ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಸರ್.
Mahindra Jeeto ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ?
ಮಾಡಲು 22 ಸರ್.
ಓನರ್ ಎಷ್ಟಾಗಿದ್ರಣ?
ಕೊಡೋದ ಸರ್.
ಓನರ್ ಎಷ್ಟಾಗಿದ್ದಾರೆ?
Owner first owner.
Documents ಎಲ್ಲ ರನ್ನಿಂಗ್ ಇದೆಯಾ?
ಇದು ಒಂದು ವರ್ಷದ ಇದು ಇನ್ಸೂರೆನ್ಸ್ ಲ್ಯಾಪ್ಸ್ ಆಯ್ತು.
FC running ಐತೆ?
ಹಾಂ, ರನ್ನಿಂಗ್ ಐತೆ.
ಲೋನ್ ಐತೆ ಗಾಡಿ ಮೇಲೆ?
ಹಾಂ, ಲೋನ್ ಐತೆ ಸರ್.
ಎಷ್ಟಿದೆ ಲೋನ್ ಇಲ್ಲ?
ಲೋನು 4 ಲಕ್ಷ ಐತೆ ಸರ್.
ಅದು ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡ್ಕೊಳಂದ್ರೆ ಕ್ಲಿಯರ್ ಮಾಡ್ಕೊಡಿ.
ತಿಂಗಳಿಗೆ EMI ಎಷ್ಟು ಬರ್ತದೆ?
11,500 ಸರ್.
11.5.
ಹಾಂ ಸರ್.
ನೆಕ್ಸ್ಟ್ ವರ್ಷ ಇದೆ ಕಂತು?
ಇನ್ನು 3 ವರ್ಷ ಐತೆ, 35 ಕಂತು.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ 35,000 ಐತೆ ಸರ್.
ಯಾವುದು ಜೀತೋ?
35, 50,000, 30,000, 55,000 ಐತೆ.
ಹ್ಞೂ ಹ್ಞೂ ಜೀತೋ ಪ್ಲಸ್ ಯಾವುದಿದೆ ಗಾಡಿ?
ಜೀತೋ ಪ್ಲಸ್ ಸರ್ ಇದು.
ಜೀತೋ ಪ್ಲಸ್ಸು.
ಹಾಂ, ಲಾಂಗ್ ಸೈಜ್ ಗಾಡಿ ಸರ್.
ಲಾಂಗ್ ಚಾಸಿಸ್ ಬರ್ತದ?
ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡ್ಸಿರ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಎಲ್ಲ.
ಮ್ಯೂಸಿಕ್ ಪ್ಲೇಯರ್ ಹತ್ರ ಹಾಕ್ಸಿದ್ರ?
ಹಾಂ, ಎಲ್ಲ ಐತೆ.
ಲೊಕೇಶನ್ ಗಾಡಿ ಇರೋದು?
Sirwar taluk sir, Raichur district, Sirwar taluk, Navalkal near.
ಹ್ಞೂ ಹ್ಞೂ ರನ್ನಿಂಗ್ ಎಷ್ಟಾಗಿದೆ ಅಂದರೆ ಗಾಡಿ?
35,000 ಸರ್.
35,000. ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಮೈಲೇಜ್ 25 ಬರುತ್ತೆ ಸರ್.
25. ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಒಂದು ಹೇಳಿ ಸರ್, ಮತ್ತೆ ಒಂದು ಐದು ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ.
ಈಗ ಎಷ್ಟು ಹೇಳ್ತಿದ್ದೀರಾ?
1 ಲಕ್ಷ ಸರ್.
1 ಲಕ್ಷ ಕೇಳ್ತಿದ್ದೀರಾ?
ಹ್ಞೂ.
ತಿಂಗಳಿಗೆ EMI ಎಷ್ಟು ಬರ್ತಿದೆ ಇದು ಅಥವಾ 13?
11.5 ಸರ್.
11.5. ಈಗ 1 ಲಕ್ಷ ಕೇಳ್ತೀರಾ, ಒಂದು 5,000 ಬಿಡ್ತೀರಾ?
ಹಾಂ ಸರ್. ಹಾಂ, ಒಂದು 5-10 ಸಾವಿರ ಬಿಡುತ್ತೆ ಸರ್.
ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹಾಂ, ಲೋನ್ ಕಂಟಿನ್ಯೂ.
ಹ್ಞೂ, okay okay
loan continue ಆದ್ರೂ ಕೊಡ್ತೀವಿ, ಕ್ಯಾಶ್ ಆದ್ರೂ ಕೊಡ್ತೀವಿ.
ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಅಗ್ರಿಮೆಂಟ್ ಮಾಡ್ಕೊಂಡು ಗಾಡಿ ಕೊಡಿ.
ಆಯ್ತು ಆಯ್ತು sir, okay sir.
Thank you.
ಸರಿ ಸರ್.